ವೈಜ್ಞಾನಿಕವಾಗಿ ಹೇಳಲಿಲ್ಲ. ಆ ಕೆಲಸವನ್ನ ನಮ್ಮ ಚುಂಚನಗಿರಿಯ ಪೂಜ್ಯರು ವೈಜ್ಞಾನಿಕವಾಗಿ ಎಲ್ಲ ಕಡೆದಲ್ಲೂ ಪ್ರಸಾರ ಮಾಡ್ತಾ ಇದ್ದಾರೆ. ಮೊನ್ನೆ ಮಠದಲ್ಲಿ ವೈಜ್ಞಾನಿಕವಾಗಿ ಬಹಳಷ್ಟು ಕಾರ್ಯಕ್ರಮ ಇಟ್ಟಿದ್ರು. ಒಬ್ಬರು ಐದು ಸಾವಿರ ಗುರುಗಳಿಗೆ ಉಪದೇಶವನ್ನು ಕೊಟ್ಟಂತ ಒಬ್ಬ ಮಹಾಯೋಗಿಯನ್ನು ಕರೆಸಿ ಅವರಿಗೆ ಸನ್ಮಾನ ಮಾಡಿದ್ರು. ಐದು ಸಾವಿರ ಯತಿಗಳಿಗೆ ಉಪದೇಶವನ್ನು ಕೊಟ್ಟಂತ ಒಬ್ಬ ಗುರುಗಳನ್ನು ಮೊನ್ನೆ ಕರೆಸಿ ಅವರಿಗೆ ಅಭಿಮಾನ ಮಾಡಿದರು. ನನಗೆ ಕರೆದಿದ್ರು, ಅವತ್ತು ಹೋಗೋಕ್ಕಾಗಲಿಲ್ಲ. ಇದು ಸಾಮಾನ್ಯವಾದ ಚಿಂತನೆ ಅಲ್ಲ. ನಮ್ಮ ನಿಮ್ಮ ಮಧ್ಯೆ ಇದ್ದು ಇಲ್ಲದಂಗೆ, ಕಂಡು ಕಾಣದಂಗೆ, ಎಲೆ ಮರೆಯ ಕಾಯಂಗೆ ಅವರು ಸಾಧನೆಯನ್ನು ಮಾಡ್ತಾ ಇದ್ದಾರೆ ಅಂದರೆ ಕನ್ನಡ ನಾಡು ಅತ್ಯಂತ ಅಭಿಮಾನ ಪಡಬೇಕು. ಸಿದ್ಧಾರೂಢರ ಜೀವನ ಚರಿತ್ರೆಯಲ್ಲಿ ಬರ್ತದೆ, ಅವರಿಗೆ ತಲೆ ಮೇಲೆ ಬೆಂಕಿ ಹಾಕ್ತಾರೆ, ತಲೆಗೆ ಸುಡ್ತಾರೆ. ಸಿದ್ಧಾರೂಢರು ಏನು ಮಾತಾಡಲ್ಲ, ನೋವು ಅನುಭವಿಸ್ಕೊಂತಾರೆ. ಅವರ ಚರಿತ್ರೆಯಲ್ಲಿ ಬರುವಂತಹದ್ದು ಒಂದು ವಿಷಯ. ಹಾಗೆ ನಮ್ಮ ಪೂಜ್ಯರು ಚುಂಚನಗಿರಿ ಮಹಾಸಂಸ್ಥಾನದ ಜಗದ್ಗುರು ಸನ್ನಿಧಿ ಒಂದು ಊರಿಗೆ ಹೋಗ್ತಾರೆ. ಎಲ್ಲ ಭಕ್ತರ ಹತ್ರ ಅವ್ರು ಸ್ವತಃ ಹೋಗ್ತಾರೆ. ಅವರೇ ಹೋಗಿ ಭಿಕ್ಷಾಟನೆ ಅಂದರೆ ಏನು, ಭಕ್ತ ಬೆಳೀತಾರೆ ರಾಗಿ, ಅದನ್ನು ತಂದು ದಾಸೋಹ ಮಾಡಬೇಕು. ಅವಾಗ ಒಂದು ಊರಿಗೆ ಹೋಗ್ತಾರೆ. ಇವ್ರ ಜೊತೆ ಒಂದೆರಡು ಕಾರೆಲ್ಲ ಇರ್ತವೆ. ಇವ್ರು ಹೋದ ಕೂಡಲೇ ಒಬ್ಬರು ಗೌಡರು ಇವ್ರನ್ನ ಅಟ್ಯಾಕ್ ಮಾಡ್ತಾರೆ. ಏನು ಸ್ವಾಮಿ, ನಿನಗೆ ಕೆಲಸ ಇಲ್ವೇ, ಬೇಸಾಯ ಮಾಡೋಕ್ಕಾಗಲ್ವೇ, ಕೂಲಿ ಮಾಡೋಕ್ಕಾಗಲ್ವೇ, ಈ ಕಾವ್ಯಕ್ಕೆ ಬಂದೀಯಾ, ಭಿಕ್ಷೆ ಎತ್ತಕ್ಕೆ ಬಂದೀಯಾ ಅಂತೇಳಿ ಇವರಿಗೆ ಸಾಕಷ್ಟು ಅಪಮಾನಗಳ ಸುರಿಗಳನ್ನು ಮಾಡ್ತಾರೆ. ಒಂದೇ ಒಂದು ಮಾತಾಡಲ್ಲ ಇವರು, ಸುಮ್ಮನೆ ಇರ್ತಾರೆ. ಇವರು ಜೊತೆಯಲ್ಲಿ ಇದ್ದಂಥವ್ರು ಓಡೋಗ್ಬಿಡ್ತಾರೆ. ಮೊದಲೇ ಇವನು ಎದ್ದು ಹೋದ ಮನುಷ್ಯ, ಇವತ್ತು ಏನಾರ ಮಾತಾಡೋದು ನಮ್ಮ ಮೇಲೂ ಬೈತಾನೆ ಅಂತೇಳಿ ಓಡೋಗ್ತಾರೆ. ಇವರು ಶಾಂತವಾಗಿರ್ತಾರೆ. ಕೊನೆಗೆ ನಿಮ್ದೆಲ್ಲ ಆಯ್ತಾ ಯಜಮಾನ್ರೆ, ನಮ್ಮನ್ನು ಬೈದದ್ದೆಲ್ಲ ಮುಗಿತಾ ಅಂತ ಕೇಳ್ತಾರೆ. ಇನ್ನು ಬೈಬೇಕಂತ ಭಾಳ ಇದೆ, ಏನ್ ಮಾಡೋದು, ನೀವು ಉತ್ತರವೇ ಕೊಡ್ತಿಲ್ವಲ್ಲಪ್ಪ. ಅದಕ್ಕೆ ಗುರುಗಳು ಹೇಳ್ತಾರೆ, ನಾನು ವಿದ್ಯೆ ಮಾಡಿದ್ದೀನಿ, ಓದಿದ್ದೀನಿ, ಇಂಜಿನಿಯರಿಂಗ್ ಮಾಡಿದ್ದೀನಿ, ನಿನಗಿಂತ ಜಾಸ್ತಿ ಸಂಬಳ ಬರೋ ಶಕ್ತಿ ನನಗಿದೆ. ಇವತ್ತು ನಾನು ಕೆಲಸಕ್ಕೆ ಬರೋ ಒಂದು ಹದಿನೈದು ಲಕ್ಷ ಸಂಬಳ ತಗೊಂತೀನಿ, ಒಂದು ಯಾವ್ದಾದ್ರು ಒಂದು ಸೈಟ್ ಕಂಡು ಹಿಡಿದ್ರೆ ಕೋಟಿ ಗಟ್ಟಲೆ ದುಡ್ಡು ಬರುತ್ತೆ ನಿನಗೆ. ಆದ್ರೆ ನಾವು ಮಾಡ್ತಿರೋದು ಏನು, ಹಳ್ಳಿ ಹಳ್ಳಿಗೆ ಬಂದು ಭಕ್ತರ ಮನೆಗಳಿಗೆ ಹೋಗಿ ಯಾವ ಕಾಲಿಲ್ಲದ ಮಕ್ಕಳು, ಕಣ್ಣಿಲ್ಲದ ಮಕ್ಕಳು, ಅಂಧ ಮಕ್ಕಳು, ಯಾರಿಗೆ ತಂದೆ ತಾಯಿ ಹೊರೆಯಾಗಿರ್ತಾರೆ ಅವರಿಗೆ ಬಿಟ್ಟಿರ್ತಾರಲ್ಲ, ಆ ಮಕ್ಕಳನ್ನ ಕರ್ಕೊಂಡು ಹೋಗ್ತೀವಿ. ಆ ಮಕ್ಕಳನ್ನ ಮಠಕ್ಕೆ ಕರ್ಕೊಂಡು ಹೋಗಿ ನಾವು ಅವರಿಗೆಲ್ಲ ಅನ್ನ, ವಸತಿ, ಆಹಾರವನ್ನು ಕೊಡ್ತೀವಿ. ಇದು ನಮ್ಮ ಗುರುಗಳು ನಮಗೆ ಹೇಳಿಕೊಟ್ಟಿರತಕ್ಕಂಥ ಒಂದು ಆದರ್ಶಪ್ರಾಯವಾದ ಬದುಕು ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಆ ಮನುಷ್ಯ, ಆಯಿತು ಬಂದ್ರಿ ಗುರುಗಳೇ, ಬರ್ರಿ ನಮ್ಮನೆಗೆ, ರಾಗಿ ಕೊಡ್ತೀವಿ. ಇಲ್ಲ, ಈಗ ಕೊಟ್ಟಿರೋದೇ ಸಾಕು ನನಗೆ, ಬೇಡ. ಇಲ್ಲ ಬರ್ರಿ ಗುರುಗಳೇ, ಒಂದು ಹತ್ತು ಪಲ್ಲ ಕೊಡ್ತೀವಿ ಅಂತ. ಗುರುಗಳು ಇಲ್ಲೇ ಕೂತಾರೆ ನೋಡೋ, ಇವ್ರಿಗೆ ಹೇಳ್ಬಾರ್ದು ಅಂತ. ಆದರೆ ಈ ನಾಡಿಗೆ ಚೈತನ್ಯ ಸ್ವರೂಪ ಬಂದದೆ, ಅದನ್ನು ನಾವು ಹೇಳಲೇಬೇಕು. ಯಾಕಂದ್ರೆ ಅವ್ರ ವಿಷಯಗಳು ಚಿಂತನೆ ಮಾಡಲೇಬೇಕು ನಾವು. ಇಂಥ ಯೋಗ್ಯರು ನಮ್ಮ ಮಧ್ಯೆ ಇದ್ದಾರಲ್ಲ ಅಂತ. ಅವಾಗ ಹೇಳ್ತಾನೆ, ನೀನು ಹತ್ತು ಸೇರ ಬೇಡ ನನಗೆ, ಕೊಡೋದಾರ ಒಂದು ಹತ್ತು ಸೇರು ಕೊಡು ಸಾಕು, ನಾವು ಹತ್ತು ಚೀಲ ತಗೊಂಡು ಹೋಗ್ಬಂದಿ. ಹಾಗೆ ಅಂತಹ ನೋವುಗಳನ್ನು, ತೊಂದರೆಗಳನ್ನು, ಅಪಮಾನಗಳನ್ನು ಆ ಸಮಾಜದಲ್ಲಿ ಸಹಿಸಿ ಇವತ್ತು ಬಹುದೊಡ್ಡ ಬಂಡೆಯಾಗಿದ್ದಾರೆ, ಬಹಳ ದೊಡ್ಡ ಬಂಡೆಯಾಗಿದ್ದಾರೆ. ಒಂದು ಹಾಸ್ಪಿಟ್ಲ್ ಮಾಡಿದ್ದಾರೆ, ಬಹಳ ದೊಡ್ಡ ಹಾಸ್ಪಿಟ್ಲ್ ಮಾಡಿದ್ದಾರೆ. ನಮ್ಮ ಹೇಳ್ತಾ ಇದ್ದೀವಿ, ಯಾರೋ ಇದ್ರು ಕಳಿಸ್ರಿ, ಹತ್ತು ಲಕ್ಷಕ್ಕಾಗದ್ರೆ ನಾಲ್ಕು ಲಕ್ಷಕ್ಕೆ ಮಾಡಿಕೊಡ್ತೀನಿ ನಾನು, ಒಳ್ಳೆ ಕ್ವಾಂಟಿಟಿ ಇದೆ, ಒಳ್ಳೆ ಕ್ವಾಲಿಟಿ ಇದೆ, ಒಳ್ಳೆ ಡಾಕ್ಟರ್ಸ್ ಇದ್ದಾರೆ. ಮೊನ್ನೆ ಒಂದು ಕಾರ್ಯಕ್ರಮದಲ್ಲಿ ಅಪ್ಪಣೆ ಕೊಡಿಸಿ ಬರಲಿ, ಇದು ಬಡವರು ಸರ್ವ ಮಾಡಿರ್ತಕ್ಕಂಥ ಆಸ್ಪತ್ರೆ ಅಂತೇಳಿ. ಹೀಗಾಗಿ ಈ ಪೂಜ್ಯರ ಕೆಲಸ ಎಷ್ಟು ಹೇಳಿದ್ರು ಸಾಲದು. ನಮ್ಮ ಕಬೀರನ ಸ್ವಾಮಿಗಳು ಹೇಳಿದರು, ಬಾಲಗಂಗಾಧರ ಸ್ವಾಮಿಗಳು, ಬಹುಶಃ ನಲವತ್ತು ವರ್ಷ ಅವರಿದ್ದದ್ದು, ನಾಲ್ಕು ಸಾವಿರ ವರ್ಷ ಮಾಡುವಂಥ ಕೆಲಸ ಮಾಡಿಟ್ಟಿದ್ದಾರೆ. ಯಾವ ಸಾವಿರ ಸ್ವಾಮಿಗಳು ನಮ್ಮ ಪರಂಪರೆ, ಈ ಪರಂಪರೆ, ನಾವು ಅಲ್ಲಿಂದ ಹುಟ್ಟಿದರು, ನಾವು ಇಲ್ಲಿಂದ ಬಂದವರು ಅಂತ ಹೇಳ್ತಾರಲ್ಲ, ಅವ್ರು ಯಾರೂ ಮಾಡದೇ ಇರೋ ಕೆಲಸವನ್ನ ಜಾತ್ಯತೀತವಾಗಿ ಸರ್ವಧರ್ಮಕ್ಕೂ ಹೊಂದಿಕೊಳ್ಳುವಂತಹ, ಸರ್ವರಿಗೂ ನೆಮ್ಮದಿ ಕೊಡುವಂಥ ಕೆಲಸವನ್ನ ಆ ಗಂಗಾಧರ ಮಹಾಸ್ವಾಮಿಗಳು ಮಾಡಿದರು. ಅವರ ತರುವಾಯ ಅದೇ ಕೆಲಸವನ್ನು ನಮ್ಮ ಪೂಜ್ಯರು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದಾರೆ. ನೀವು ಅಲ್ಲಿಗೆ ಹೋಗ್ಬೇಕು, ಅವ್ರು ಕಾಣೋದೇ ಕಷ್ಟ, ಅಷ್ಟೊಂದು ಜನ ಇರುತ್ತೆ ನೋಡಿ. ಸಾಧು ಸಂತರ ಬಗ್ಗೆ ಎಷ್ಟು ಪ್ರೇಮ, ಅವ್ರು ಸುತ್ತ ಸಾಧು ಸಂತರ ಇಟ್ಕೊಂಡಿರ್ತಾರೆ, ಅವ್ರು ಇಲ್ಲಿ ಇರೋದೇ ಇಲ್ಲ. ಅವರು ಅವ್ರು ಅಷ್ಟೊಂದು ಪ್ರೇಮ ಮಾಡ್ತಾರೆ. ಅಂತ ಒಂದು ಚೇತನ ಇವತ್ತು ಹುಬ್ಬಳ್ಳಿಗೆ ಬಂದಿದೆ. ಮತ್ತು ಸಿದ್ಧಾರೂಢರ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಅಂದರೆ ಇವರೇ ಸಿದ್ಧಾರೂಢರು, ಮತ್ತು ಬೇರೆ ಏನಿಲ್ಲ.
ಸಿದ್ಧಾರೂಢರ ಅಂಶನೇ ಇವರು. ಮಹಾಜ್ಞಾನಿಗಳಿದ್ದಾರೆ, ತಿಳುವಳಿಕೆ ಇದ್ದಾರೆ. ಅಹಂಕಾರ ಅನ್ನೋದು ಕೇಳಲೇಬೇಡಿ. ಇವತ್ತು ಅವರಿಗೆ ಸಾವಿರದ ಏಳುನೂರ ಅರವತ್ತು ಕೋಟಿ ಆದಾಯ. ಎಷ್ಟು? ಸಾವಿರದ ಏಳುನೂರ ಅರವತ್ತು ಕೋಟಿ ಆದಾಯ ವರ್ಷ ಮಾಡ್ತಾರೆ. ಅಂತಹ ವ್ಯಕ್ತಿ ಒಂದೇ ಒಂದು ಸತಿ ನಾನು ಮಾಡಿದ್ದೀನಿ ಅಂತ ಹೇಳ್ತಾ ಇಲ್ಲ, ಒಂದೇ ಒಂದು ಸತಿ ನಾನು ಸಂಬಂಧ ಅಂತ ಹೇಳ್ತಾ ಇಲ್ಲ. ಅಂದರೆ ಯಾತಕ್ಕೆ ಹೇಳ್ತಾ ಇದ್ದೀವಿ, ಸಿದ್ಧಾರೂಢರು ಈ ನಾಡಿನಲ್ಲಿ ಬಂದರು, ಬಹಳ ಕಷ್ಟ ನಷ್ಟವನ್ನು ಅನುಭವಿಸಿದರು, ಆಧ್ಯಾತ್ಮ ಚೇತನವನ್ನು ಮಾಡಿದರು, ಈ ಸಮಾಜಕ್ಕೆ ಬಹುದೊಡ್ಡ ಕೊಡುಗೆಯನ್ನು ಬಿಟ್ಟು ಹೋದರು. ಅಂಥ ಪರಂಪರೆ ಮುಂದುವರಿಬೇಕಲ್ಲ. ಈ ದೇಶ ಸಾಧು ಸಂತರು, ಗುರುಗಳು, ಸನ್ಯಾಸಿಗಳು ಶೇಷ. ನಾನು ಮೊನ್ನೆ ಫ್ರಾನ್ಸಿಗೆ ಹೋಗಿದ್ದೆ. ಅಲ್ಲೊಬ್ಬ ಪ್ರಶ್ನೆ ಕೇಳಿದ ನನಗೆ, ನಿಮ್ಮ ಇಂಡಿಯಾದಲ್ಲಿ ಸನ್ಯಾಸಿಗಳೇ ಇಲ್ಲ, ಸಾಧುಗಳೇ ಇಲ್ಲ, ಸಂತರೇ ಇಲ್ಲ, ನಮ್ಮಲ್ಲಿ ಯೇಸು ಒಬ್ಬನೇ ದೊಡ್ಡ ಸಾಧು ಸಂತ ನಿಮ್ಮಲ್ಲಿದ್ದಾರೆ ಅಂತ ಕೇಳಿದೆ. ಅದಕ್ಕೆ ನಾನು ಹೇಳಿದೆ, ಇದ್ದಾರೆ ಕಣಪ್ಪ, ನಿಮ್ಮಲ್ಲಿ ಒಬ್ಬನೇ ಯೇಸು, ನಮ್ಮಲ್ಲಿ ಎಲ್ಲರೂ ಯೇಸುನೇ. ನಮ್ದು ಮಲ್ನಾಡಿದ್ದಂಗೆ ನಮ್ಮದು ಮಲ್ನಾಡು ಎಲ್ಲರೂ ಹಸುರು, ಎಲ್ಲೋಡು ಗ್ರೀನು, ಎಲ್ಲರೂ ನೀರು, ನಿಮ್ಮಲ್ಲಿ ಒಬ್ಬನೇ ಒಬ್ಬ ಯೇಸು, ಅದರಲ್ಲಿ ಓಯಸಿಸ್. ಓಯಸಿಸ್ ಅಂದ್ರೆ ಮಳೆಗಾಲದಲ್ಲಿ ಭ್ರಮೆಯಾಗಿ ನೀರು ಕಾಣುತ್ತೆ ಅದು. ಆದರೆ ನಮ್ಮ ಕ ಭಾರತದಲ್ಲಿ ಎಲ್ಲರೂ ಸನ್ಯಾಸಿಗಳೇ, ಎಲ್ಲರೂ ವಿವೇಕವಂತರೇ ಅಂತ ಒಂದು ಚಿಂತನೆ ನೀಡದೆ ಅದಕ್ಕೆ ನಮ್ಮ ಗುರುಗಳು ನಿಜವಾದ ಸಹಿತ ಆದರ್ಶಪ್ರಾಯವಾಗಿದೆ. ಒಂದ್ಸಲಿ ನಾವು ಇವರು ದೊಡ್ಡ ಸ್ವಾಮಿಗಳು, ರಾಷ್ಟ್ರಪತಿ ಗುರು ಸಿದ್ದೇಶ್ವರ ಸ್ವಾಮಿಗಳು ಇದ್ರು, ನಿನ್ನೆ ನಮ್ಮ ಸುತ್ತೂರು ಸ್ವಾಮಿಗಳು ಇದ್ರು, ಇವರು ಸಾಧಕಾವಸ್ಥೆಯಲ್ಲಿದ್ದರು. ಮಾತಾಡ್ಕೊಂಡು ಹೋದ್ವಿ. ಅಬ್ದುಲ್ ಕಲಾಂ ಅಂತ ರಾಷ್ಟ್ರಪತಿ ಇದ್ರು. ಅವರೆಷ್ಟು ಸರಳ ಇದ್ರು ಅಂದರೆ ಗುರುಗಳು ಹೇಳ್ತಾರೆ. ಅಲ್ಲಿ ಹೋದ್ವಿ, ಕುತ್ಕೊಂಡ್ವಿ. ಆತನಿಗೆ ಉರ್ದು ಮಾತಾಡಕ್ಕೆ ಬರ್ತಿರ್ಲಿಲ್ಲ, ಆತ ಹಿಂದಿ ಮಾತಾಡ್ತಾ ಇದ್ದ, ಉರ್ದು ಮಾತಾಡಕ್ಕೆ ಬರ್ತಾ ಇಲ್ಲ. ಹಾಗೂ ನಮ್ಮ ಈ ಗುರುಗಳು ಒಂದೊಂದೂವರೆ ಗಂಟೆ ಆತನ ಭಾಷಣವನ್ನ ಇಂಗ್ಲೀಷ್ನಲ್ಲಿ ಟ್ರಾನ್ಸ್ಲೇಟ್ ಮಾಡಿದ್ರು. ಇಂಗ್ಲೀಷ್ನಲ್ಲಿ ಏನು ಮಾತಾಡಿದ ಕಲಾಮು ಅವ್ರನ್ನ ಇವರು ಟ್ರಾನ್ಸ್ಲೇಟ್ ಮಾಡಿದ್ರು. ಬಹಳ ಒಪ್ಕೊಂಡ ಒಪ್ಕೊಂಡ ನಿಮ್ಮಂಥ ಗುರುಗಳು ಬೇಕು ದೇಶಕ್ಕೆ, ನಿಮ್ಮಂಥ ಸನ್ಯಾಸಿಗಳು ಬೇಕು ನಮಗೆ ಅಂತ ಬಹಳ ಆನಂದದಲ್ಲಿ ಇವರಿಗೆ. ಅಂತಾರ ಸಹಿತ ಎಲ್ಲಿಯೂ ಫೋಟೋ ಹಾಕೊಂಡಿಲ್ಲ, ಕಲಾಮ ಇವರು ಫೋಟೋ ಹಾಕೊಂಡೇ ಇಲ್ಲ, ಇವರು ಮಾಡ್ಕೊಳ್ಳೋದೇ ಇಲ್ಲ. ಹೀಗಾಗಿ ಅಂತ ಒಂದು ದಿವ್ಯ ಚೇತನ ನಮಗೆ ಬಹಳ ಹೆಮ್ಮೆ. ಯಾಕೆ ಸಾವಿರಾರು ವರ್ಷಗಳ ಪರಂಪರೆಯಿಂದ ಬಂದಂಥ ಈ ಕಾವಿ, ಕಾವ್ಯ ನೆಲೆ, ಕಾವ್ಯ ಗುಟ್ಟು ಕೇವಲ ಐವತ್ತರವತ್ತು ವರ್ಷದಲ್ಲಿ ಜಗತ್ತು ಪ್ರಚಾರ ಆಯಿತು. ಜಗತ್ತಿಗೆ ಈ ಸಿದ್ಧಾಂತ ಕೊಟ್ಟವರು ಯಾರು? ನಮ್ಮ ಗಂಗಾಧರ ಸ್ವಾಮಿಗಳು, ಅವರ ತರುವಾಯ ನಮ್ಮ ನಿರ್ಮಲಾನಂದ ಸ್ವಾಮಿಗಳು ಅಂತೇಳಿ ಹೆಮ್ಮೆಯಿಂದ ಹೇಳ್ತೀನಿ. ಇನ್ನೊಂದು ಪ್ರಸಂಗ ಒಂದೇಳಿ ನಾನು ಭಾಷಣ ಮುಗಿಸ್ತೀನಿ, ನನಗೆ ಆರಾಮಿಲ್ಲ. ನಮ್ಮ ಮುನ್ನೂರು ಮಂದಿಯಲ್ಲಿ ಹೇಳ್ಕೊಂಡು ಮನುಷ್ಯ ಹೇಳೋದು. ಏನು ಒಂದು ಪ್ರಸಂಗ ಅಂದರೆ, ವಾಟಿಕಾ ನಗರ ಅಂತ ನೀವೆಲ್ಲ ಕೇಳಿದ್ದೀರ. ಇಲ್ಲಿ ಪೋಪ್ ಇರೋ ಜಾಗ, ಜಗತ್ತಿಗೆ ಒಬ್ಬನೇ ಜಗದ್ಗುರು ಪೋಪು. ಆ ಸಮಾಜಕ್ಕೆ ಪೋಪನೇ ಜಗದ್ಗುರು, ಆ ಎರಡು ಪಂಗಡಕ್ಕೂ ಅವನೇ ಜಗದ್ಗುರು. ಅಂತಹ ಪೋಪನ ನೋಡ್ಲಿಕ್ಕೆ ಮಾಡಲಿಕ್ಕೆ ಯಾವುದಾದ್ರು ಒಂದು ಕ್ರಿಶ್ಚಿಯನ್ ರಾಷ್ಟ್ರದ ಪ್ರೈಮ್ ಮಿನಿಸ್ಟ್ರು ಮೂರು ವರ್ಷ ಟೈಮ್ ತಗೋಬೇಕು. ಮೂರು ವರ್ಷ ಟೈಮ್ ತಗೊಂಡು ಆ ಪೋಪನ ಭೇಟಿ ಆಗಬೇಕು. ಅಂತ ಒಂದು ವ್ಯಕ್ತಿತ್ವ ಗಳಿಸ್ತಕ್ಕಂಥ ಪೋಪು ಸಾಮ್ರಾಜ್ಯ ಎಲ್ಲ ಒಂದೇ, ಎಲ್ಲ ಟಂಕಸಾಲೆ, ಹಣ ಪ್ರತಿಯೊಂದು ಅವರೇ. ಅಲ್ಲಿ ಹೊರಗಡೆ ಒಂದು ಲಕ್ಷ ಜನ ಇರ್ತಾರೆ, ಒಳಗಡೆ ಒಂದು ಲಕ್ಷ ಜನ ಇರ್ತಾರೆ. ಬಿಸಿಲು ಅವ್ರ ಕಾಳಲ್ಲಿ ಪೋಪು ಕಾಣಕ್ ಬಿಡೋದಿಲ್ಲ. ಒಳಗಡೆ ಇರ್ತಕ್ಕಂಥ ಎಲ್ಲ ಅಲ್ಲೊಂದು ನಾನು ಕಂಡದ್ದು ಏನು ನೋಡಿದೆ ಅಂದರೆ, ಅಲ್ಲಿ ಪೋಪ್ ಅವರು ಕೆಲವು ಸಮಾಧಿಗಳಿದ್ದಾವೆ. ಆ ಸಮಾಧಿಗಳ ಹತ್ರ ಅವರು ದೀಪ ಉರಿಸ್ತಾರೆ. ನಾನು ಕೇಳಿದೆ, ನೀವು ದೀಪ ನಂಬಲ್ಲ, ದೀಪ ಉರಿಸಲ್ಲ, ನಿಮ್ಮ ಗುರುಗಳ ಹತ್ರ ದೀಪ ಉರಿಸ್ತಿರಲ್ಲ ನೀವು, ಏನು ಸಮಾಚಾರ? ನೀವು ಇಂಡಿಯನ್ಸು, ನಿಮಗೆ ಈ ಪರಂಪರೆ ಮೇಲೆ ನಂಬಿಕೆ ಇದೆ, ನಾವು ನಮ್ಮ ಗುರು ಸಮಾಧಿ ಬೆಂಕಿ ಜ್ಯೋತಿ ಉರಿಸ್ತೀವಿ. ಅಲ್ಲಿ ಇದ್ದಂಥ ಕಾಲದಲ್ಲಿ ಒಬ್ಬ ಹುಡುಗ ನಮ್ಮನ್ನು ಭೇಟಿಯಾದ, ಅವನ ಹಿಂದೆ ನಮ್ಮ ಹತ್ರ ಇದ್ದ, ಆ ಪೋಪರ ಹತ್ರ ಅಟೆಂಡ್ ಆಯ್ತ. ಓದು ನಮ್ಮನ್ನು ನೋಡಿ ಕರ್ಕೊಂಡು ಹೋದ, ಎಲ್ಲ ಆಯಿತು, ಊಟ ಮಾಡಿಸ್ತಾ ಕೂತ್ಕೊಂಡ್ವಿ. ಅವನೊಂದು ಪ್ರಶ್ನೆ ಇಟ್ಟ ನಮ್ಮ ಹತ್ರ, ಏನಪ್ಪ, ಚುಂಚನಗಿರಿ ಸ್ವಾಮಿಗಳನ್ನ ನನ್ನ ಪೋಪವರು ನೋಡ್ಬೇಕು ಅಂತ ಹೇಳ್ತಾರೆ. ಅಲ್ಲ ಕಣೋ, ನಿಮ್ ಪೋಪ ನೋಡಕ್ಕೆ ಮೂರು ವರ್ಷ ಬೇಕಲ್ಲ ಪ್ರೈಮ್ ಮಿನಿಸ್ಟ್ರಿಗೆ. ದೇಶದ ಪ್ರೈಮ್ ಅಮೇರಿಕ ಪ್ರೆಸಿಡೆಂಟ್ ಆಗಿದ್ದಾನ ಅವನು, ಅವನು ನೋಡ್ಬೇಕಾದ್ರೆ ಮೂರು ವರ್ಷ ಬೇಕು ಆ ಪೋಪುಗೆ. ಅಂತ ಪೋಪು ನಮ್ಮ ಗುರುಗಳನ್ನು ಕಾಣ್ಬೇಕಾದ್ರೆ ಏನು? ಇಲ್ಲ, ಮೊನ್ನೆ ಅವರಲ್ಲಿ ಪಿ ಐ ಇದ್ದ ಹುಡುಗ ಅಲ್ಲಿ ಕೂತಿರ್ತೀವಿ, ಅವ್ರು ಕೊಡಿಸ್ತಾ ಇದ್ರು. ಅವರ ಕಾರ್ಯ ಚತುರತೆ, ಜ್ಞಾನ, ತಿಳುವಳಿಕೆ, ಆ ಮಠದ ಕೆಲಸ ಕಾರ್ಯಗಳು ಅವ್ರಿಗೆಲ್ಲ ಗೊತ್ತಾಗಿ ಎಲ್ಲ ಪರಿಚಯಗಳ ಹತ್ರದಲ್ಲಿ ನಾನು ಒಂದ್ಸಲಿ ಅವ್ರ ಭೇಟಿ ಆಗಬೇಕು. ಯೋಚನೆ ಮಾಡು, ಒಬ್ಬ ಜಗತ್ತಿಗೆ ಜಗದ್ಗುರು, ನಮಗೆಲ್ಲ ಜಗದ್ಗುರು ಬಹಳ ಜನ ಇದ್ದಾರೆ. ಆ ಜಗತ್ತಿಗೆ ಜಗದ್ಗುರು ಇರ್ತಕ್ಕಂಥ ಪೋಪ್ ಅಂತಕ್ಕಂಥವ್ರು ನಮ್ಮ ಗುರುಗಳನ್ನು ಭೇಟಿಯಾಗಬೇಕು ಅಂತ ಯೋಚನೆ ಮಾಡಿದರೆ ಈ ವಯಸ್ಸಿನಲ್ಲಿ, ಚಿಕ್ಕ ವಯಸ್ಸಿನಲ್ಲಿ ಎಂಥ ಅದ್ವಿತೀಯ ಪಾಂಡಿತ್ಯ ಇಟ್ಕೊಂಡಿದ್ದಾರೆ. ಚಿಂತನೆ.
ಇವರಲ್ಲಿ ಜಾತೀಯತೆ ಇಲ್ಲ, ಇವನಾರವ ಇವನಾರವ ಯಾವೊಂದಿಲ್ಲ, ಎಲ್ಲರನ್ನು ಪ್ರೀತಿಯಿಂದ ಹೇಳ್ತಾರೆ, ಒಪ್ಕೊಳ್ತಾರೆ. ಬಡವರಿಗೆ ಜಾಸ್ತಿ ಮಾನ್ಯತೆ ಕೊಡ್ತಾರೆ, ಎಲ್ಲ ಊಟ ಮಾಡ್ತಾರೆ. ಇನ್ನು ಅನೇಕ ಹೇಳ್ತಾರೆ ಆಗರ ಅಂತ ಒಂದು ಗಣಿ ನಮ್ಮ ನಾಡಿನಲ್ಲಿ ಒಂದು ಮೇರು ಪರ್ವತ ಅಂತಿರಲ್ಲ, ಹಾಗೆ ಅಂತ ಗಣಿ ನಮ್ಮ ಪೂಜ್ಯರು. ಇಲ್ಲಿ ವಿಷಯಕ್ಕೆ ಬಂದರೆ ಬ್ರಹ್ಮೇವ ಸತ್ಯಂ ಜಗನ್ಮಿಥ್ಯಂ ಶಂಕರಾಚಾರ್ಯ ಹೇಳ್ತಾರೆ. ಸರ್ವದಲ್ಲಿಯೂ ಬ್ರಹ್ಮ ಇದ್ದಾನೆ ಅಂತ ಹೇಳ್ತಾರೆ. ಒಬ್ಬ ಹುಡುಗ ಹೋಗ್ತಾ ಇರ್ತಾನೆ, ಆನೆ ಬರ್ತಾ ಇರುತ್ತೆ, ಆನೆ ಮೇಲೆ ಮಾಟ ಕೂತಿರ್ತಾನೆ. ಈ ಹುಡುಗ ಹೇಳ್ತಾನೆ, ಗುರುಗಳು ಹೇಳಿದ್ರಲ್ಲ ಆನೆ ಬ್ರಹ್ಮ, ಆನೆಯಲ್ಲೂ ಆತ್ಮ ಇದೆ, ನನ್ನಲ್ಲಿಯೂ ಆತ್ಮ ಇದೆ. ಹೋಗ್ತಾ ಇರ್ತಾನೆ, ಆನೆ ಇಟ್ಕೋಬೇಕು. ಅಲ್ಲಿ ಮೇಲೆ ಕೂತು ಮಾವುಟಿಗೆ ಹೇಳ್ತಾನೆ, ಏ ಬರ್ಬೇಡ ಬರ್ಬೇಡ, ಅದು ಎಸೀತಿದು ಬರ್ಬೇಡ. ಇಲ್ಲ ಇಲ್ಲ, ಬ್ರಹ್ಮೇವ ಸತ್ಯ, ಆಮೇಲೆ ಆನೆ ಇದೆ, ಆನೆಯಲ್ಲೂ ಆತ್ಮ ಇದೆ. ಹೋಗ್ತಾನೆ, ತೆಗೆದು ಎಸಿ. ಆಮೇಲೆ ಕೇಳ್ತಾನೆ, ಏನ್ ಗುರುಗಳೇ ಹಿಂಗೆ ಹೇಳಿದ್ರಲ್ಲ ನೀವು? ಆ ಮೇಲೆ ಕುತ್ಕೊಂಡು ಹೇಳಿದ್ನಲ್ಲಪ್ಪ ಮಾವುಟಿಯ, ಹತ್ರ ಬರ್ಬೇಡ, ಹುಳಿ ಇದೆ ಅಂತ. ಮತ್ ನೀನು ಅವ್ನು ಬ್ರಹ್ಮದವನು, ಅವನೇ ಬ್ರಹ್ಮತ್ವಿಲ್ಲವನು ಅಂತೇಳಿ ಮುಂದೆ ಬರುತ್ತೆ. ಈ ನಾನು ಇಲ್ಲೇ ಫಿಲಾಸಫಿ ಓದಿದ್ದು ಈ ಧಾರವಾಡ ಒಳಗೆ. ಹೀಗಾಗಿ ಇವೆಲ್ಲ ವಿಜ್ಞಾನಗಳನ್ನ ಅಭ್ಯಾಸ ಮಾಡಿದ್ದೀನಿ. ಕೊನೆಯದಾಗಿ ಒಂದು ಮಾತು ಬರ್ತದೆ, ಬುದ್ಧ ಹೇಳ್ತಾರೆ, ಯಾವುದು ದುಃಖಕ್ಕೆ ಕಾರಣ? ಶರೀರನೋ ಆತ್ಮನೋ ಬುದ್ಧಿಯೋ ಯಾವುದು ಕಾರಣ? ಎಲ್ಲ ಹೇಳ್ತೀವಿ ನಾವು, ಆಸೆಯೇ ದುಃಖಕ್ಕೆ ಕಾರಣ. ಬುದ್ಧ ಒಪ್ಪೋದಿಲ್ಲ. ಅತಿಯಾಸೆಯೇ ದುಃಖಕ್ಕೆ ಕಾರಣ, ಅದನ್ನು ಒಪ್ಪೋದಿಲ್ಲ. ಒಂದು ಸಣ್ಣ ಇರುವೆ, ಇರುವೆ ನೋಡಿದ್ರಲ್ಲ, ಆ ಇರುವೆ ತನ್ನ ಆಹಾರವನ್ನ ತಾನೇ ಹುಡುಕಿ ತಗೊಂಡು ಬಿಲ್ದಲ್ಲಿ ಇಟ್ಕೊಳ್ಳುತ್ತೆ. ರಾಗಿ ತಗೊಂಡೋಗುತ್ತೆ, ಮಳೆ ಬಂದು ಹುಟ್ಟುತ್ತೆ ಅಂತ ಎರಡು ಭಾಗ ಮಾಡುತ್ತೆ. ಭತ್ತ ತಗೊಂಡೋಗುತ್ತೆ, ಮೊಟ್ಟೆ ತಂದ್ರೆ ಎರಡು ಭಾಗ ಮಾಡುತ್ತೆ. ಕೆಲವು ಭಾಗ ಮಾಡಿದ್ರೆ ಹುಟ್ಟುತ್ತವೆ ಕೊತ್ತಂಬರಿ ಬೀಜ, ಅದನ್ನ ಮೂರು ಭಾಗ ಮಾಡ್ತವೆ. ಅಂತ ಇರುವೆನೂ ಸಹಿತ ಆಸೆ ಇಲ್ಲದೆ ಬದುಕಲ್ಲ, ಜಗತ್ತು ಸಾಧ್ಯನೇ ಇಲ್ಲ. ಒಂದು ಗಿಡ, ಒಂದು ಹಣ್ಣು, ಹೂವು ಹಾಕ್ಬಿಡುತ್ತೆ, ಇನ್ನೂ ಬರಲಿ, ದೇವಸ್ಥಾನಕ್ಕೆ ಹೋಗ್ಲಿ, ಗುರುಗಳಿಗೆ ಹೋಗ್ಲಿ, ಹಣ್ಣು ಹಾಕ್ಬಿಡುತ್ತೆ, ಇನ್ನೊಂದು ಹಾಕ್ಲಿ. ಯಾವುದನ್ನು ಬುದ್ಧ ಹೇಳ್ತಾನೆ ದುಃಖಕ್ಕೆ ಕಾರಣ ಅಂದರೆ, ಯಾವ ವಸ್ತು ನನ್ನದಲ್ಲ ಅದನ್ನು ನನ್ನದು ಅಂತೇಳಿ ಭಾವಿಸಿ ಭ್ರಮಿಸಿ ಬದುಕುವುದೇ ದುಃಖಕ್ಕೆ ಮೂಲ. ಯಾವ ವಸ್ತು ನಂದಲ್ಲ, ದೇಹ ನಂದಲ್ಲ, ನಂದಂತೀವಿ ನಾವೀಗ. ಸ್ನಾನ ಮಾಡ್ತೀವಿ, ಪೌಡ್ರ್ ಹಾಕ್ತೀವಿ, ಯಾವ ಸೋಡ್ ಹಾಕ್ತೀವಿ, ಎಲ್ಲ ಮಾಡ್ತೀವಿ, ಮೇಕಪ್ ಹಾಕ್ತೀವಿ. ಇದು ನಂದಲ್ಲ, ನನ್ನದು ಅಂತೇಳಿ ಭಾವಿಸಿ ಭ್ರಮಿಸಿ ಬದುಕುವುದೇ ದುಃಖಕ್ಕೆ ಮೂಲ. ಕೊನೆಗೆ ಸತ್ತೋದ, ಹೆಣ ಆಯಿತು. ಏನಾಯಿತು? ಹೆಣ. ಇಂತಹ ದೇಹ ನಂದು ಅಂತೇಳಿ ನಾವು ಬದುಕಿ ಭ್ರಮಿಸ್ತಾ ಇದ್ದೀವಲ್ಲ, ಇದು ದುಃಖಕ್ಕೆ ಮೂಲ. ಆ ಚಿಂತನೆಯಲ್ಲಿ ಇವತ್ತು ಸಿದ್ಧಾರೂಢ ಪೂಜ್ಯರು ಅನೇಕ ವಿಚಾರಗಳನ್ನು ಮಾಡಿದ್ದಾರೆ, ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ. ಒಂದು ಕಮಿಟಿಯವರು ನಮ್ಮ ಮಣ್ಣೂರು ಅಂತ ಡಾಕ್ಟರ್ ಅವರು ಕಮಿಟಿಗಿದ್ದಾರೆ. ನಾವಿಲ್ಲಿ ಹೋಗುವಾಗ ನಮಗೆ ಅವರಿಗೆ ಬಹಳ ಒಂದ್ಸತಿ ಬಂದರು, ಮುರುಘಾ ಮಠದಾಗಿದ್ವಿ. ನಮ್ಗೆ ಯಾರೋ ಒಂದು ಉಂಗುರ ಕೊಟ್ಟ, ನಾನು ಅವನ ಕಡೆ ಕಡೆ ಕೈ ಹಾಕಿ ಮಣ್ಣೂರು ಇದೆಲ್ಲ ಇದ್ದಾರೆ ನೋಡಿ, ಅವ್ರು ಖುಷಿಯಾಗಿ ತಗೊಂಡೋದ್ ಮನೆಗೆ. ಅವ್ರ ಅಪ್ಪ ಹೇಳಿದಂತೆ ಉಂಗುರ ತಗೋಬಾರ ಕಡೆ ಮಗನೇ, ದೂರು ಕೊಡದು ವಾಪಸ್ ತಂದು ಕೊಡೋರಿಗೆ ವಾಪಸ್ ತಂದು ಕೊಟ್ಟ. ಅಂಥವ್ರು ಇಲ್ಲೇ ಟ್ರಸ್ಟಿಗಳಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಂದರೆ ಸಿದ್ಧಾರೂಢರ ಮಹತ್ವ ಎಷ್ಟು ಅಗಮ್ಯ, ಅಗೋಚರ, ಅತಮ್ಯ. ಅಂತಹ ಉದ್ಘಾಟನೆ ನಮ್ಮ ಚುಂಚನಗಿರಿ ಪೂಜ್ಯರು ಅಷ್ಟೇ ಸಮರ್ಥರಿದ್ದಾರೆ, ಅಷ್ಟೇ ಯೋಗಿಗಳಿದ್ದಾರೆ. ಅನೇಕ ವಿಚಾರ ಮೊನ್ನೆ ಸೈಂಟಿಸ್ಟ್ ಎಲ್ಲ ಮಾಡಿದ್ರು, ವಿದೇಶದೆಲ್ಲ ಕಾಲೇಜಿನಲ್ಲಿ ವಿಜ್ಞಾನದ ಎಲ್ಲ ಮಾಡಿದ್ರು. ಸುಮ್ಮನೆ ಕುತ್ಕೊಳ್ಳೋದೆಲ್ಲ ಏನಾದ್ರು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇರ್ತಾರೆ. ಹೀಗಾಗಿ ಆಧುನಿಕ ಒಂದು ವಿವೇಕಾನಂದ, ಆಧುನಿಕ ನಮ್ಮ ಸಿದ್ಧಾರೂಢರು ಸಂತರು, ಅವರು ಇಲ್ಲಿ ಬಂದದ್ದು, ಅವರನ್ನು ನೀವು ನೋಡಿದ್ದು ಪುಣ್ಯವಂತರು. ಅವ್ರು ಸಿಕ್ಕೋದಿಲ್ಲ, ನೀವು ನೋಡಿದಲ್ಲ ಅದೇ ಪುಣ್ಯವಂತರು. ಶಾಸ್ತ್ರ ವಾಚನ ನೇಮಿ ನೇರ್ಚಿನ ತಂಗಪೂಮರ ವಾಸನ, ಯೋಗಿ ಜನಕಲು ಎರಕು ವಾಸನ ಅಮರ ಶ್ರೀ ನಾರಾಯಣ. ವೇಮನ ಹೇಳ್ತಾನೆ, ಶಾಸ್ತ್ರ ಪುರಾಣ ಗ್ರಂಥ ಎಲ್ಲವೂ ತಂಗಪೂಮರ ವಾಸನ, ತಂಗಡಿಗೆ ಹುಟ್ಟಿದಂತೆ. ಯೋಗಿ ಜನಕರು ಎರಕು ವಾಸನ ಅಮರ ಶ್ರೀನಾರಾಯಣ. ಯೋಗಿಗಳನ್ನ, ಸ್ವಾಮಿಗಳನ್ನ, ಸಂತರನ್ನ ದರ್ಶನ ಮಾಡೋದಿಲ್ಲ, ನಾರಾಯಣನೇ ದರ್ಶನ ಪುಣ್ಯ ಬರ್ತದೆ. ಹಾಗೆ ಒಂದು ಮಹಾಚೇತನ. ಈ ಹೋದ್ಕೂಡಲೇ ಜಗಳಾಡ್ತಾರೆ ನಮ್ಮ ಕೈಲಿ, ನೀನು ಹೇಳಿದ್ದು ಹೇಳಕ್ಕೆ ಅಂತ ಏನನ್ನು ಹೇಳಿದ್ಯಾ, ಅದು ಬೇಗ ಸಿಕ್ಕಲ್ಲ ನಾನು ಹಿಡ್ಕೊಂಡ್ಬಿಡ್ತಾರೆ ನನಗೆ. ನಾ ಇರೋ ಹೇಳ್ತೀನಿ, ಸುಮ್ಕಿದ್ರೆ ಕೇಳಲ್ಲ. ಹೀಗಾಗಿ ಇಂತಹ ದೊಡ್ಡ ಸ್ಥಾನದಲ್ಲಿ ನಿಮ್ಮೆಲ್ಲರಿಗೂ ದರ್ಶನ ಆಶೀರ್ವಾದ ಕೊಡ್ತಾ ಇದ್ದಾರೆ. ಅಂಥ ವ್ಯಕ್ತಿ ಇಲ್ಲಿ ಬಂದರೆಂದರೆ ಅವರೇ ಸಿದ್ಧಾರೂಢರು. ನಮ್ಮ ದೃಷ್ಟಿಯಲ್ಲಿ ಅವರೇ ಸಿದ್ಧಾರೂಢರು, ಮತ್ತೆ ಹುಟ್ಟಿ ಬಂದಿದ್ದಾರೆ ಅನ್ನೋ ಮಾತನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.